ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಸಂಖ್ಯಾಶಾಸ್ತ್ರದ ಬಗ್ಗೆ ಲೋಶೋ ಗ್ರೇಡಿನಲ್ಲಿರುವ ಮುಖ್ಯವಾದ ನಂಬರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದೃಷ್ಟದ ನಂಬರು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನೋಡಿ, ಸಂಖ್ಯಾಶಾಸ್ತ್ರದಲ್ಲಿ ಲೋಶೋ ಗ್ರೇಡ್ನಲ್ಲಿ ಈ ಮೂರು ಸಂಖ್ಯೆಗಳು ಇರಬೇಕು. ನಿಮ್ಮ ಜನ್ಮ ತಾರೀಕಿನಲ್ಲಿ ನಾಲ್ಕು, ಐದು, ಆರು ಈ ಮೂರು ಸಂಖ್ಯೆಗಳು ಇದ್ದರೆ ನಿಮಗೆ ಅದೃಷ್ಟ ಕೊಡುವ ರಾಜಯೋಗ ಆಗುತ್ತದೆ. ನಾಲ್ಕನೇ ನಂಬರಿಗೆ ರಾಹು ಅಧಿಪತಿಯಾಗಿರುತ್ತಾನೆ, ಅದು ಕುಬೇರ ಎಂದು ಹೇಳುತ್ತೇವೆ. ಐದನೇ ಸಂಖ್ಯೆಗೆ ಬುಧ ಅಧಿಪತಿಯಾಗಿರುತ್ತಾನೆ, ಐದನೇ ಸಂಖ್ಯೆಗೆ ವಿಷ್ಣು ಎಂದು ಹೇಳುತ್ತೇವೆ. ಆರನೆಯ ಸಂಖ್ಯೆಗೆ ಶುಕ್ರ ಅಧಿಪತಿಯಾಗಿರುತ್ತಾನೆ, ಆರನೆಯ ಸಂಖ್ಯೆಗೆ ಲಕ್ಷ್ಮಿ ಎಂದು ಹೇಳುತ್ತೇವೆ. ಈ ಮೂರು ಸಂಖ್ಯೆಗಳು ನಿಮ್ಮ ಜನ್ಮ ತಾರೀಕಿನಲ್ಲಿದ್ದರೆ ಕುಬೇರ ಲಕ್ಷ್ಮೀನಾರಾಯಣ ಯೋಗ ಇರುತ್ತದೆ. ಇದು ನಿಮಗೆ ರಾಜಯೋಗ ಕೊಡುತ್ತದೆ. ಜೀವನದಲ್ಲಿ ಎಲ್ಲ ಸುಖ, ಸಂತೋಷ, ಹಣ, ಆಸ್ತಿ, ಒಡವೆ, ಭೂಮಿ ಎಲ್ಲ ಸುಖ ಸ ಭಾಗ್ಯ ನಿಮಗೆ ಜೀವನದಲ್ಲಿ ಬರುತ್ತದೆ. ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಯಾವುದಾದರೂ ಒಂದು ಸಂಖ್ಯೆ ಅಥವಾ ಎರಡು ಸಂಖ್ಯೆ ಇದ್ದರೂ ಪರವಾಗಿಲ್ಲ, ಅಥವಾ ಮೂರು ಸಂಖ್ಯೆ ಇಲ್ಲದೇ ಇದ್ದರೂ ಈ ಮಂತ್ರ ಜಪದಿಂದ ಓಂ ಕುಬೇರ ಲಕ್ಷ್ಮೀನಾರಾಯಣ ನಮಃ ಈ ಮಂತ್ರ ಜಪದಿಂದ ನೀವು ಪ್ರತಿನಿತ್ಯ ಜಪ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಸುಖ ಭಾಗ್ಯಗಳು ನಿಮಗೆ ಕುಬೇರ ಲಕ್ಷ್ಮೀನಾರಾಯಣ ಕರುಣಿಸುತ್ತಾರೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.